ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ. ನಿಮ್ಮ ಪ್ರೀತಿ ಚಾನಲಾದ ಜೈ ಜವಾನ್ ಜೈ ಕಿಸಾನಿಂದ ಮತ್ತೊಂದು ಕಾರ್ ಮಾರಾಟಕ್ಕೆ ತಂದ ಫ್ರೆಂಡ್ಸ್. ನೀವೇನಾದರೂ ನಮ್ಮ ಚಾನಲ್ಗೆ ಹೊಸ ಭೇಟಿ ಕೊಟ್ಟಿದ್ದರೆ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಬಟನ್ ಮೇಲೆ ಆಲ್ ಅಂತ ಇರುತ್ತೆ ಫ್ರೆಂಡ್ಸ್, ಅಲ್ಲಿ ಟಚ್ ಮಾಡಿದರೆ ಪ್ರತಿಯೊಂದು ವಿಡಿಯೋ ನಿಮ್ಮ ನೋಟಿಫಿಕೇಶನ್ ಮೂಲಕ ಬಂದು ತಲುಪ್ತಾ ಅವಾಗ ನೀವು ವಿಡಿಯೋಗಳು ನೋಡಿಬಿಟ್ಟು ಗಾಡಿಗಳನ್ನು ತೊಗೋಬೋದು. ಇಲ್ಲಿ ಯಾವುದೇ ರೀತಿಯ ಏಜೆಂಟ್ ಇಲ್ಲದ ನೇರವಾಗಿ ಗ್ರಾಹಕರಿಂದ ವ್ಯವಹಾರ ಮಾಡುವುದರಿಂದ ಕಡಿಮೆ ಬೆಲೆಯಲ್ಲಿ ಗಾಡಿಗಳು ಸಿಗ್ತಾವೆ, ಒಳ್ಳೆ ಬೆಲೆಯಲ್ಲಿ ನಿಮ್ಮ ಗಾಡಿಗಳನ್ನು ಕೂಡ ಮಾರಾಟ ಮಾಡ್ಬೋದು. ಹಾಗಾದರೆ ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಓನರ್ ವಾಯ್ಸಲ್ಲಿ ಹೇಳಿಬಿಟ್ಟಿದ್ದಾರೆ, ಕೇಳಿಸ್ಕೋಣ.
ಕಾರ್ ಬಿಟ್ಟಲ್ಲ ಸರ್, ಯಾವ್ದು ಕಂಪ್ನಿ ಇದು?
ಇದು Tata Zest sir.
Tata Zest model sir?
Model ಹದಿನೇಳು ಸರ್ ಅದು.
Yellow board ಗಾಡಿ ಏನು ಸರ್ ಇದು?
ಹಾಂ, ಎಲ್ಲ ಬೋರ್ಡ್ ಗಾಡಿ ಸರ್.
ರನ್ನಿಂಗ್ ಎಷ್ಟು ಸರ್ ಗಾಡಿ?
ರನ್ನಿಂಗ್ ಎರಡು ಚಿಲ್ಲರೆ ಓಡಿರ್ಬೇಕು ಸರ್ ಅದು.
ಎರಡು ಲಕ್ಷ ಚಿಲ್ಲರೆ ಹೊಡೈತಲ್ಲ ರೀ?
ಹಾಂ ಸರ್.
ಓಕೆ ಓಕೆ ಸರ್, ಗಾಡಿ ಲೊಕೇಶನ್ ರೀ?
ಲೊಕೇಶನ್ ತಾಲೂಕು ಮುದ್ದೇಬಿಹಾಳ, ಜಿಲ್ಲಾ ಬಿಜಾಪುರ, ಊರು ಅಡವಿ ಸೋಮನಾಳ್ ಸರ್.
ಓಕೆ ಓಕೆ ಸರ್, ಒಳ್ಳೆ ಗಾಡಿ ಒಳಗೆ ಏನರ ಇಂಜನ್ದು ಏನರ ಫಾಲ್ಟ್ ರೀ?
ಏ ಏನಿಲ್ಲ ಸರ್, ಮೊನ್ನೆ ಕ್ಲಚ್ ಹಾಕೀನಿ.
ಹಾಂ ಸರ್.
ಮತ್ತೇನಿಲ್ಲ ಸರ್ ಇದ್ರೊಳಗೆ.
ಓಕೆ, ಇಂಜನ್ ಏನು ರಿಪೇರಿ ಇಲ್ಲಲ್ಲ ಸರ್ ಈಗ?
ಏನಿಲ್ಲ ಸರ್ ರಿಪೇರಿ.
ಡಾಕ್ಯುಮೆಂಟ್ ಎಲ್ಲ ಕ್ಲಿಯರ್ ಅದಾವೆ ರೀ?
ಹ್ಞೂ, ಎಲ್ಲ ಕ್ಲಿಯರ್ ಅದ ರೀ. ನಾನು ಇನ್ಸೂರೆನ್ಸು ರೋಡ್ ಟ್ಯಾಕ್ಸ್ ಮುಗ್ದದ ಸರ್ ಅದು.
ಇನ್ಸೂರೆನ್ಸ್ ರೋಡ್ ಟ್ಯಾಕ್ಸ್ ಮುಗ್ದತ್ತೇನು ರೀ?
ಹಾಂ ಸರ್, ಎಫ್ ಸಿ ಐತಿ.
ಹಾಂ sir, okay okay sir, okay. ಹೊಳ್ಳೆ ಸರ, ಪ್ರೈಸ್ ಏನೈತೆ ಸರ್ ಗಾಡಿದು ಫೈನಲ್ ಆಗಿ?
ಈಗ ಮೂರು ಇಪ್ಪತ್ತು ಇಪ್ಪತ್ತು ಹೇಳ್ತೀನಿ ಸರ್ ಅದು.
ಎಷ್ಟು, ಮೂರು ಇಪ್ಪತ್ತು ರೀ?
ಹಾಂ ಸರ್.
ಮಾಡಲ್ ಯಾವ್ದು ರೀ?
ಹದಿನೇಳು ಸರ್.
ಹಾಂ ಸರ್, ಹದಿನೇಳು. ಓನರ್ಶಿಪ್ ರೀ?
ಏನು ಸರ್?
ಓನರ್ಶಿಪ್ ಓನರ್ಶಿಪ್ ರೀ?
ಅದು ಇದು ಅಂದ್ರೆ ಫಸ್ಟಿಗೆ ಫಸ್ಟ್ನೇ ಓನರ್ ಬೇರೆದವ್ರು ಇದ್ರು ಸರ್ ಅವರು.
ಹಾಂ ಸರ್.
ಮತ್ತು ಹೊಳ್ಳಿ ತೊಗೊಂಡ ನಾವು ಎರಡನೇ ಓನರ್ ಆಗಿದ್ವಿ. ಅದು ಅಂದ್ರೆ ನಮ್ಮ ಫ್ರೆಂಡ್ ಹೆಸರಲ್ಲೇ ಮಾಡಿದ್ದೀನಿ ಸರ್ ಗಾಡಿ ನಂದು, ನನ್ನ ಹೆಸರಲ್ಲೇ ಲೋನ್ ಆಗಲಿಲ್ಲ ಅದು.
ಹಾಂ ಹಾಂ ಸರ್.
ಈಗ ನಮ್ಮ ಫ್ರೆಂಡ್ ಹೆಸರಲ್ಲೇ ಮಾಡಿ ಲೋನ್ ಮುಟ್ಟಿಂದ ಹೊಳ್ಳಿ ನನ್ನ ಹೆಸರಲ್ಲೇ ಮಾಡ್ಕೊಂಡೆ ಸರ್. ಈಗ ಮೂರನೇ ಪಾರ್ಟಿ ಸರ್ ಇದು.
ಮೂರನೇ ಪಾರ್ಟಿ, ಓಕೆ ಓಕೆ ಸರ್. ಅಂದ್ರೆ ಅಲ್ಲೇ ರಿಪ್ಲೇಸ್ಮೆಂಟ್ ಮತ್ತು ಅಲ್ಲೇ ನಿಮ್ಮ ಇದ್ರಾಗ ಆಗೈತೆ ರೀ ಅದು?
ಹೌದು ಸರ್, ಇದನ್ನು ಅಂದ್ರೆ ನಮ್ಮ ಫ್ರೆಂಡ್ ಹೆಸರಲ್ಲೇ ಮಾಡಿದ್ದು ನಾನು ಲೋನಿನ ಸಂಬಂಧ.
ಹಾಂ ಹಾಂ ಸರ್.
ಆಮೇಲೆ ಮು ಲೋನ್ ಮುಟ್ಟಿಂದ ನನ್ನ ಹೆಸರಲ್ಲೇ ಮಾಡ್ಕೊಂಡೆ.
ಓಕೆ ಸರ್, ಒಳ್ಳೆ ಪ್ರೈಸ್ ಎಷ್ಟು ಹೇಳಿದ್ರಲ್ಲ ರೀ ಅದು? ಮೂರು ಇಪ್ಪತ್ತು ಅಂದ್ರಲ್ಲ ರೀ?
ಇಪ್ಪತ್ತು ಸರ್, ಹೌದು sir.
Okay okay sir, ಕಾಲ್ ಮಾಡಿದ್ರೆ ಯಾರು ಹೆಚ್ಚು ಕಡಿಮೆ ಮಾಡಿಕೊಡಿ ಸರ್.
ಏ ಕೊಡ್ತೇನೆ ಸರ್, ಕಮ್ಮಿ ಮಾಡಿ ಕೊಡ್ತೀನಿ.
ಹಾಂ, ಹಾಕಿ ಹಾಕಿರ್ತೇನೆ ಸರ್ ಈ ನಂಬರ್. Okay sir.
ಹ್ಞೂ ಸರಿ ಸರ್.
Okay sir, okay sir.
ಇದೇ ನಂಬರಲ್ಲ ಸರ್?
ಗಾಡಿ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀವು ತಿಳ್ಕೊಂಡ್ರೆ ಅನ್ಕೊಂತೀನಿ. ಒಂದು ವೇಳೆ ತಿಳಿಯದೆ ಹೋದರೆ ಕೆಳಗಡೆ ಇರುವ ನಂಬರಿಗೆ ಕಾಲ್ ಮಾಡಿ ನೇರವಾಗಿ ಓನರ್ ಜೊತೆನೇ ಮಾತಾಡ್ಬೋದು, ಸಂಪೂರ್ಣವಾದ ಮಾಹಿತಿನೂ ಕೂಡ ತಿಳ್ಕೊಬೋದು. ಹಾಗೆ ಯಾರು ಕೂಡ ಆನ್ಲೈನ್ ಪೇಮೆಂಟ್ ಆಗಲಿ ಅಡ್ವಾನ್ಸ್ ಪೇಮೆಂಟ್ ಆಗಲಿ ಮಾಡೋಕ್ಕೋಗ್ಬೇಡಿ. ನಿಮಗೇನಾದರೂ ಗಾಡಿ ಇಷ್ಟವಾದಲ್ಲಿ ಗಾಡಿ ಸ್ಥಳಕ್ಕೆ ಹೋಗ್ಬಿಟ್ಟು ಯಾರಾದರೂ ಮೆಕ್ಯಾನಿಕ್ ಅಥವಾ ಮೇಸ್ತ್ರಿಗಳನ್ನ ಕರ್ಕೊಂಡು ಹೋಗ್ಬಿಟ್ಟು ಯಾವಾಗಲೂ ಗಾಡಿಗಳ ಕೊಡ್ಕೊಳ್ಳಿ ಅಂತ ನಿಮಗೆ ಸಜೆಷನ್ ಮಾಡ್ತಾ ಇರ್ತೀನಿ. ಓಕೆ, ಹಾಗೆ ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ಹ್ಯಾಂಡ್ ವಾಹನಗಳಿದ್ದರೆ ನಮ್ಮ ವಾಟ್ಸಪ್ ನಂಬರಿಗೆ ನೇರವಾಗಿ ಲಾಸ್ಟ್ ಇದೇ ವಿಡಿಯೋದಲ್ಲಿ ಸ್ಕ್ರೀನಲ್ಲಿ ಶೋ ಆಗುತ್ತೆ, ಆ ನಂಬರಿಗೆ ಫೋಟೋಗಳನ್ನ ಸೆಂಡ್ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಕುಂತ್ಕೊಂಡು ನಿಮ್ಮ ಗಾಡಿಗಳನ್ನ ಮಾರಾಟ ಮಾಡ್ಬೋದು. ಹಾಗೆ ನಾವು ಒಂದು ವೇಳೆ ನಮ್ಮ number phone number switch off ಇದ್ದರೂ ಕೂಡ ನೀವು ವಾಟ್ಸಪ್ ನಂಬರಿಗೆ ಫೋಟೋಗಳನ್ನ ಸೆಂಡ್ ಮಾಡಿಬಿಟ್ರೆ ನಾವೇ ನಿಮ್ಗೆ ರಿಟರ್ನ್ ಕಾಲ್ ಮಾಡ್ತೇವೆ ಸಂಪೂರ್ಣವಾದ ಮಾಹಿತಿ ತಿಳ್ಕೊಳ್ಳಿಕ್ಕೆ. ಹಾಗೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ ಕೂಡ ಗಾಡಿಗಳನ್ನ ಶೇರ್ ಮಾಡಿ, ಅವ್ರಿಗೂ ಅವಶ್ಯಕತೆ ಇದ್ದಲ್ಲಿ ಕೂಡ ಅವರು ಕೊಡ್ಕೊತಾರೆ. ಇನ್ನೊಂದು ಏನಪ್ಪ ಅಂದ್ರೆ, ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಅಂತ ಹೇಳ್ತಾ, ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಒಳ್ಳೆ ಒಳ್ಳೆ ಗಾಡಿಗಳು ಬರ್ತಿರ್ತಾವೆ. ಸ್ವಲ್ಪ ನಮ್ಮ ಚಾನಲಲ್ಲಿ ಲೇಟಾಗಿ ಗಾಡಿಗಳನ್ನ ಅಪ್ಲೋಡ್ ಮಾಡ್ತಿರ್ತೇವೆ ನಾವು, ಸ್ವಲ್ಪ ಕೆಲಸದ ಬಿಜಿ ಇರೋದ್ರಿಂದ. Okay, thank you for friends. ಮತ್ತು ಭೇಟಿಯಾಗೋಣ. Thank you.